Vishnu sir film, Ambareesh film, group dance ಮತ್ತೆ ಉಡುಪಿ ಜಯರಾಮ್ ಮಾಸ್ಟರ್ ಏಯ್ಟಿ ತ್ರೀ ಇಂದ ಏಯ್ಟಿ ಟೂ ಇಂದ ಗೋಕಾಕ್ ಚಳುವಳಿಯಿಂದ Rajkumar ಸಂಘದಲ್ಲೇ ಇತ್ಕೊಂಡು ಫಸ್ಟು ಎಲ್ಲಾದ್ರೂ ಬೆಂಗಳೂರು ಬಂದು ಈ ತರ ಅಂತ ಅನೌನ್ಸ್ ಮಾಡಿದಾಗ ಮತ್ತೆ ಚಳುವಳಿ ಅಂದಾಗ ನಮ್ಮ ಮೂರು ಜನ ಅರೆಸ್ಟ್ ಮಾಡ್ಬೋದು.
ಹ್ಮ್
ನೈಂಟಿ ಒನ್ ಅಲ್ಲಿ ನಾನು ಅಲ್ಲಿ ಇದ್ದಂಗೆ ರಾಜೀವ್ ಗಾಂಧಿ ಅವ್ರ ಹತ್ಯೆ ಆಗುತ್ತೆ. ನನ್ನ ಜೋಬಲ್ಲಿ ಒಳಗಡೆ ಬಿಡಲ್ಲ ಪೊಲೀಸರು, ನನ್ನ ಜೋಬಿಂದ ಸುಮ್ಮನೆ ಪ್ರೆಸ್ ಅಂತ ಬಿಟ್ಬಿಡ್ತಾನೆ.
ಓಕೆ. ಹ್ಮ್
ಲೇಡಿ ಪೊಲೀಸ್ ತುಂಬಾ ಏಟ್ ಬಿದ್ದಿರುತ್ತೆ, ಅವರು ಬೇಡ್ಕೊಳ್ತಾರೆ ಹೆಂಗಾರು ಮಾಡಿ ನಮ್ಮ ಯಜಮಾನ್ಗೆ ಈ ವಿಷಯ ತಿಳಿಸಿದ್ದ.
ಹ್ಮ್
ಇದು ನನಗೆ ಕಾಡೋದಕ್ಕೆ ಶುರುವಾಯ್ತು. ನೋಡಿ ಎಂಥ ಕೆಲಸ ಮಾಡಿದ್ದಾರೆ, ಯಾರು ಮಾಡಿರ್ಬೋದು ಏನು ಅಂತೆಲ್ಲ ಇರ್ಬೇಕಾದ್ರೆ ಫೋರ್ತ್ ಡೇ ಆಚೆ ಬರುತ್ತೆ.
ಸ್ನೇಹಿತರೆ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Daily ಮಾಧ್ಯಮ, ನಾನು ಅಶೋಕ್ ದಾವಣಗೆರೆ. ಸೊ ನಮ್ಮಲ್ಲಿ ಇವತ್ತು ಸಾಕಷ್ಟು ಹೊಸ ನಿರ್ದೇಶಕರು ಬರ್ತಾ ಇದ್ದಾರೆ. ಇವತ್ತು ಯಾರು ಬೇಕಾದ್ರೂ ಸಿನಿಮಾ ಮಾಡ್ಬೋದು ಅನ್ನುವಂತಹ ಹಂತದಲ್ಲಿ ನಮ್ಮ ಚಿತ್ರರಂಗ ಇದೆ. ನಿರ್ದೇಶನಕ್ಕೂ ಕೂಡ ಯಾರು ಬೇಕಾದ್ರೂ ಬರಬಹುದು, ಯಾವುದೇ ತಯಾರಿ ಇರೋದಿಲ್ಲ, ಯಾವುದೇ ರೀತಿ ಹಿನ್ನೆಲೆ, ಸಿನಿಮಾ ಹಿನ್ನೆಲೆ ಕೂಡ ಇರೋದಿಲ್ಲ, ಯಾವ ನಿರ್ದೇಶಕರ ಜೊತೆಯಲ್ಲೂ ಕೂಡ ಕೆಲಸ ಮಾಡಿರೋದಿಲ್ಲ, ಆದ್ರೂ ಕೂಡ ಇವತ್ತು ನಿರ್ದೇಶಕರಾಗಿ ಸಿನಿಮಾಗಳನ್ನ ಮಾಡ್ತಾ ಇದ್ದಾರೆ. ಆದ್ರೆ ಕನ್ನಡ ಚಿತ್ರರಂಗದಲ್ಲಿ ಕೆಲವೇ ಕೆಲವು ನಿರ್ದೇಶಕರು ಯಾವುದೇ ಸಿನಿಮಾ ಮಾಡಿದ್ರು ಕೂಡ ತುಂಬಾ ರಿಸರ್ಚ್ ಅನ್ನ ಮಾಡಿ, ಮಾಹಿತಿಯನ್ನ ಕಲೆ ಹಾಕಿ ಅದರ ಮೇಲೆ ವರ್ಕ್ ಮಾಡಿ ಸಿನಿಮಾ ಮಾಡ್ತಾರೆ. ಅಂತಹ ಅಪರೂಪ ನಿರ್ದೇಶಕರು ಬಹಳ ವಿರಳಾತಿ ವಿರಳ. ಅಂತಹ ನಿರ್ದೇಶಕರ ಸಂದರ್ಶನವನ್ನ ನಾವೀಗ ಮಾಡ್ತಾ ಇದ್ದೀವಿ. ಅವರು ಮತ್ತಾರೂ ಅಲ್ಲ, ನಮ್ಮ ನೆಚ್ಚಿನ A M R Ramesh ಅವರು. A M R Ramesh ಅಂದ ತಕ್ಷಣ ನಿಮಗೆ ಒಂದ್ ಎರಡು ಮೂರು ಸಿನಿಮಾ ಹೆಸರು ಹೇಳಿದ್ರೆ ಗೊತ್ತಾಗ್ಬಿಡುತ್ತೆ. ಒಂದು ಸೈನೈಡ್, ಅಟ್ಟಹಾಸ, ಪೊಲೀಸ್ ಕ್ವಾರ್ಟರ್ಸ್, ಇನ್ನು ಬಹಳಷ್ಟು ಸಿನಿಮಾಗಳನ್ನ ಮಾಡಿದ್ದಾರೆ. ಈ ಮೂರು ಸಿನಿಮಾಗಳ ಹೆಸರನ್ನ ಕೇಳಿದಾಗ ನಿಮ್ಮ ತಲೆಯಲ್ಲಿ ಖಂಡಿತವಾಗ್ಲೂ ಒಂದು ಚಿತ್ರ ಬಂದಿರುತ್ತೆ. ಕನ್ನಡ ಚಿತ್ರರಂಗ ಕಂಡಂತಹ ಅತ್ಯಂತ ವಿಶಿಷ್ಟ ನಿರ್ದೇಶಕ ಅಂತ ನಾನು ಹೇಳ್ತೀನಿ. ಸೊ ನಮ್ಮ ಜೊತೆ ಇವತ್ತು A M R Ramesh ಅವರು ಇದ್ದಾರೆ. ಅವರ ನಿವಾಸಕ್ಕೆ ನಾವು ಬಂದಿದ್ದೀವಿ. ಸರ್ ನಮಸ್ಕಾರ, ಹೇಗಿದ್ದೀರಿ?
ನಮಸ್ಕಾರ. ಚೆನ್ನಾಗಿ, ನಮಸ್ಕಾರ.
ಸೊ ಬಹಳ ಸಂತೋಷ ಆಯ್ತು ನಿಮ್ಮನ್ನ ಇವತ್ತು ಭೇಟಿ ಮಾಡಿ. ನಿಮ್ಮ ಲೈಫ್ನ, ನಿಮ್ಮ ಸಿನಿಮಾ ಜರ್ನಿಯ, ನಿಮ್ಮ ಈ ರಿಸರ್ಚ್ ಏನಿದೆ ಇದರ ಒಂದಷ್ಟು ಮಾಹಿತಿಗಳನ್ನ ನಮ್ಮ ಚಾನಲ್ಗೆ ನೀವು ಹೇಳ್ಬೇಕು ಅಂತ.
ಖಂಡಿತ
ಎಸ್ ಸರ್, ಆಗಿದ್ರೆ ಕೇಳೋಣ. ಹಾ ಬನ್ನಿ.
ಖಂಡಿತ.
ನಮಸ್ತೆ, Daily ಮಾಧ್ಯಮದ ಮೊದಲ ಸಂದರ್ಶನ ನಿಮ್ದು.
ನಮಸ್ತೆ,
ಸೊ ಹೇಗಿದ್ದೀರಿ?
ಚೆನ್ನಾಗಿದ್ದೀನಿ. ಅಶೋಕ್, ಖುಷಿ ಆಯಿತು. ಹೊಸದಾಗಿ ನೀವೇ ಒಂದು ಕ್ರಿಯೇಟ್ ಮಾಡಿಕೊಂಡು Daily ಮಾಧ್ಯಮ ಅಂತ ಹೇಳಿ very happy, good luck.
Thank you, thank you so much, thank you. So ಮೊದಲನೇದಾಗಿ C A M R Ramesh ಅಂದ್ರೆ ನಮ್ಮ ತಲೆಯಲ್ಲಿ ಹತ್ತಾರು ವಿಚಾರಗಳು ಬರುತ್ತೆ, ಬರೀ ಸಿನಿಮಾ ಅಲ್ಲ. ಸೊ ಅದನ್ನೆಲ್ಲ ಮಾತಾಡೋದಕ್ಕಿಂತ ಮೊದಲು A M R Ramesh ಅವರಿಗೆ ಸಿನಿಮಾ ಆಸಕ್ತಿ ಅಥವಾ ಸಿನಿಮಾ ರಂಗದ ಬಗ್ಗೆ ಸೆಳೆತ ಹೇಗೆ, ಸಿನಿಮಾಗೂ ನಿಮ್ಗೂ ಹೇಗೆ ಕನೆಕ್ಷನ್, ಹೇಗೆ ಬಂದಿದ್ದು ನೀವು ಚಿತ್ರರಂಗ?
ನಮ್ಮ ಮನೇಲಿ ಯಾರು ಆರ್ಟಿಸ್ಟ್ಗಳಾಗ್ಲಿ ಸಿನಿಮಾಗೆ ಸಂಬಂಧಪಟ್ಟವ್ರು ಯಾರು ಯಾರಿಲ್ಲ.
ಯಾರು ಇಲ್ಲ,
ಏನೋ ಗೊತ್ತಿಲ್ಲ, ಚಿಕ್ಕ ವಯಸ್ಸಿಂದನೂ ನನಗೆ ನಾಟಕ ಮತ್ತೆ ಡ್ಯಾನ್ಸು ಅದ್ರಲ್ಲಿ ತುಂಬ ಆಸಕ್ತಿ.
ಓಕೆ ಓಕೆ
then ಅದಾದ್ಮೇಲೆ ಎ ಎಸ್ ಮೂರ್ತಿ ಅಂತ ಕೇಳಿರ್ತೀರ, ಆಕಾಶವಾಣಿ ಹಿರಣ್ಯ, ಅವ್ರ ಜೊತೆಲಿ ಸ್ವಲ್ಪ ಕೆಲಸ ಮಾಡಿದೆ.
ಹೌದು ಹೌದು ಹೌದು.
ಅದಾದ್ಮೇಲೆ ಸುಮಾರು ಥಿಯೇಟರ್ಸ್ಗಳಲ್ಲಿ ಕೆಲಸ ಮಾಡ್ತಿದ್ದೆ. ಅದಾದ್ಮೇಲೆ ಅವ್ರ ಜೊತೆಲಿ ಅಲ್ಲಿ ಸ್ವಲ್ಪ ಕಲ್ತ್ಕೊಳ್ಳೋಕೆ ಅವಕಾಶ ಸಿಕ್ತು. ಅದಾದ್ಮೇಲೆ ಡ್ಯಾನ್ಸ್ ಕಲ್ತ್ಕೊಳ್ತಾ ಇದ್ದೆ, ಭರತನಾಟ್ಯಮು, ಮಿಸ್ಟರ್ ವೆಸ್ಟರ್ನು ಮತ್ತು ಕಾಂಟೆಂಪ್ರರಿ ಫುಲ್ ಎಲ್ಲ ಡ್ಯಾನ್ಸ್ ಟ್ರೈನಿಂಗ್ ಮಾಡ್ತಿದ್ದೆ. ಅವಾಗ ಸಿನಿಮಾಲಿ ಫಸ್ಟ್ ಫಸ್ಟು ಗ್ರೂಪ್ ಡ್ಯಾನ್ಸರ್ ಆಗಿ ನಾನೇ ಕನ್ನಡದಿಂದ ಅಂತ.
ಹೌದಾ?
ಹೌದು, ಒಂದು ಇಪ್ಪತ್ತೈದು ಮೂವತ್ತು ಪಿಕ್ಚರ್ ಮಾಡಿರ್ತೀನಿ ಅವಾಗ್ಲೇ. ಗೊತ್ತಾಗಲ್ಲ ಈಗ, ಬಟ್ ಇವಾಗ ಇವಾಗ ನೋಡಿದ್ರೆ ಸಿನಿಮಾ ಸುಮಾರು
ಎಷ್ಟೋ ಜನಕ್ಕೆ ನೀವು ಡಾನ್ಸ್ ಮಾಡ್ತೀರ ಅನ್ನೋದೇ ಗೊತ್ತಿರಲ್ಲ.
ಆ ಥರ ಹಂಗೆ ಗ್ರೂಪ್ ಡ್ಯಾನ್ಸ್ ಮಾಡ್ತಾ ತುಂಬ Vishnu sir film, Ambareesh film, group dance ಮತ್ತೆ ಉಡುಪಿ ಜಯರಾಮ್ ಮಾಸ್ಟರ್ ಆ ಅವ್ರ ಜೊತೆ ಕೆಲಸ, ಜಯರಾಮ್ ಮಾಸ್ಟರ್ ಜೊತೆಲಿ ಅವ್ರದ್ದು ಫಿಲ್ಮ್ಸು, ಮತ್ತೆ Babu sir, John Babu sir, ಈ ಥರ ಸುಮಾರು ಜನದ ಡ್ಯಾನ್ಸ್ ಡೈರೆಕ್ಷನ್ ಅಲ್ಲಿ ಕೆಲಸ ಮಾಡ್ತಿದ್ದೆ.
ಓಕೆ ಹ್ಮ್ ಹೋ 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 ಓಕೆ
ಅದಾದ್ಮೇಲೆ ಈ ನಮ್ಮ ಎ ಎಸ್ ಮೂರ್ತಿ ಸರ್ ಅವ್ರ ಸ್ಕೂಲ್ಗೆ ಜಾಯಿನ್ ಆದೆ.
ಓಕೆ
ಅವಾಗ ಎಲ್ಲಾದ್ರೂ ಅವರು ಏನೇನು ಕೇಳ್ತಿದ್ರೋ ಫಸ್ಟೇ ಕೈ ಎತ್ಬಿಡ್ತಾ ಇದ್ದೆ, ಎಲ್ಲ ನಾನೇ ಮಾಡ್ತಿದ್ದೆ.
ಓಕೆ
ಅದಾದ್ಮೇಲೆ ಅವ್ರಂದ್ರು, ನಿನ್ಗೆ ಜಾಸ್ತಿ ಗೊತ್ತಾಗಿದೆ, ಆಮೇಲೆ ನೀನು ಇದ್ರೆ ಇನ್ ಯಾರಿಗೂ ಇಲ್ಲಿ ಅವಕಾಶ ಕಷ್ಟ, ನಿಂದು ಇಲ್ಲಿ ಏನು ನೀನು ಹೇಳ್ಕೊಡೋ ಥರ ಏನಿಲ್ಲ, ನೀನು ಫಿಲ್ಮ್ ಇನ್ಸ್ಟಿಟ್ಯೂಟ್ಗೆ ಸೇರ್ಕೊಳ್ಳಿ, ಚೆನ್ನೈ ಆ ಥರ ಅದಕ್ಕೆ ಅಂತ.
ಹ್ಮ್ ಹ್ಮ್
ಆಮೇಲೆ ಅಲ್ಲಿಂದ ಏಯ್ಟಿ ಏಯ್ಟ್ ಏಯ್ಟಿ ನೈನ್ಗೆ ನಾನು ಚೆನ್ನೈ ಫಿಲ್ಮ್ ಇನ್ಸ್ಟಿಟ್ಯೂಟ್ ಅಷ್ಟೊಂದು ಆಲ್ರೆಡಿ ಒಂದು ಇಪ್ಪತ್ತೈದು ಮೂವತ್ತು ಪಿಕ್ಚರ್ ಡ್ಯಾನ್ಸ್ ಮಾಡ್ತಿದ್ದೆ. ಅದಾದ್ಮೇಲೆ ಅಲ್ಲೋದ್ಮೇಲೆ ತಿಂಗಳಿಗೊಂದು ಡ್ಯಾನ್ಸ್ ಮಾಡ್ತಿದ್ದೆ.
ಓಹೋ
ಅವ ಅಲ್ಲಿಂದ ಬರ್ತಾ ಇದ್ದೆ. ಬಂದಾಗ ನನಗೆ ಒಂದು ಎಂಟುನೂರು ಒಂಬೈನೂರು ರೂಪಾಯಿ ಕೊಡೋರು ಅವಾಗ ತ್ರೀ ಡೇಸ್ಗೆ ಆ ಕಾಲಕ್ಕೆ.
ಹ್ಮ್ ಆ ಕಾಲಕ್ಕೆ, ಆ ಟೈಮಿಗೆ. ಹಾಂ
ಅವಾಗ ಅದು ನನ್ನ ಖರ್ಚಿಗೆ ಅದು ಅಲ್ಲೇ ಅವಾಗ.
ಹ್ಮ್
ಆಮೇಲೆ ಉಡುಪಿ ಜಯರಾಮ್ ಮಾಸ್ಟರ್ ಮಗನ ಮನೆಯಲ್ಲೇ ಇದ್ದಿದ್ದು ರಾಜಾರಾಮ್.
ಹ್ಮ್
ಅಲ್ಲಿ ಯಾರು ಉದಯ್ ಕುಮಾರ್ ಅಂತ ನನ್ನ ಟಾಪ್ ಡೈರೆಕ್ಟರ್, ಅವ್ರ ಜೊತೆಲಿ ಅಸಿಸ್ಟೆಂಟ್ ಆಗಿ ಕೆಲಸ ಮಾಡ್ತಿದ್ದೆ. ಫಿಲ್ಮ್ ಇನ್ಸ್ಟಿಟ್ಯೂಟ್ ಸೇರ್ಕೊಂಡೆ. ಆಮೇಲೆ ಗೋಲ್ಡ್ ಮೆಡಲಿಸ್ಟಲ್ಲಿ ಫಸ್ಟ್ ರ್ಯಾಂಕು, ಈ ಥರ ಶುರು ನಂದು ಜರ್ನಿ.
ಶುರುವಾಯಿತು. ಓಕೆ, ಬಟ್ ನಿಮ್ಗೆ ಈ ಥರದ್ದೆಲ್ಲ ಆಸಕ್ತಿ ಬೆಳೆದಿದ್ದು ಹೆಂಗೆ? ಲೈಕ್ ಒಂಥರ ಇನ್ವೆಸ್ಟಿಗೇಟಿವ್ ಪ್ರೋಸೆಸ್ ಇದೆಯಲ್ಲ, ಒಂದು ಸಿನಿಮಾ ಮಾಡೋದಿದೆಯಲ್ಲ, ಸುಮ್ಮನೆ ಒಂದು ರೂಮಲ್ಲಿ ಕತೆ ಬರೆದು ಅಥವಾ ಏನೋ ಒಂದು ಯಾವುದೋ ಒಂದು ಎಳೆ ಸಿಕ್ಕಿರುತ್ತೆ ಇಟ್ಕೊಂಡು ಅದ್ರ ಮೇಲೆ ನೀವು ಕತೆನ ಬಿಲ್ಡ್ ಮಾಡೋದು ಬೇರೆ.
ಹಾಂ
ಇಲ್ಲ, ನಾನು ಒಂದು ಕತೆನ ಜನರಿಗೆ ಹೇಳು ಹೇಳುವಾಗ ಫಸ್ಟ್ ಆ ಕತೆಯ ಅನುಭವಗಳ ಏನೇನಿದೆ, ಅದ್ರ ಹಿನ್ನೆಲೆ ಏನಿದೆ, ಅದೆಲ್ಲವನ್ನೂ ಕಲೆ ಹಾಕಿ ರಿಸರ್ಚ್ ಮಾಡಿ ಅದನ್ನು ಸಿನಿಮಾ ಮಾಡ್ತೀನಿ ಅನ್ನೋದಿದೆ. ನೀವು ಮೊದಲು ಮಾಡಿದ ಸಿನಿಮಾನೇ ಬೇರೆ ಆ್ಯಕ್ಚುಲಿ, ಸಂತೋಷ ಅಂತ ಒಂದು ಸಿನಿಮಾ ಮಾಡ್ತೀರ, ಸ್ಟೇಟ್ ಅವಾರ್ಡ್ ಬರುತ್ತೆ.
ಹೌದು, ಸಂತೋಷ, ಅದಕ್ಕೂ ಸ್ಟೇಟ್ ಅವಾರ್ಡ್.
ಸೈನೈಡ್ ಆದಮೇಲೆ ನಿಮ್ಮ ಹಾ ಅದು ರಿಯಲ್ ಸ್ಟೋರಿ.
ಸಂತೋಷನ ಆಕ್ಚುಲಿ ರಿಯಲ್ ಸ್ಟೋರಿ. ಆ ಗುಜರಾತ್ ಅಲ್ಲಿ ಭೂಕಂಪ ಆಗತ್ತಲ್ಲ, ಆ ಬೇಸ್ ಮಾಡಿಟ್ಕೊಂಡು ಒಳಗಡೆನೆ ಹೆಣೆದಿದ್ದೆ ಒಂದು ಕತೆ.
ಹಾ ಆ ನೋಡಿ, ಅಲ್ಲಿಂದನೇ ನಿಮ್ಮ
ಆ ಬಟ್ ನನ್ಗೆ ಹೆಂಗೆ ಅಂದ್ರೆ ಏಯ್ಟಿ ಸಿಕ್ಸ್ ಏಯ್ಟಿ ಫೈವ್ ಅಲ್ಲೆಲ್ಲ ಪ್ರಭಾಕರನ್ ಬಗ್ಗೆ ತುಂಬಾ ಕೇಳ್ತಿದ್ದೆ, ಎಲ್ ಟಿ ಟಿ ಪ್ರಭಾಕರನ್.
ಹ್ಮ್ ಹಾಂ
ನಮ್ಮ ಜೊತೆಲಿ ರಂಗನಾಥ್ ಅಂತ ಒಬ್ರು ಇರ್ತಾರೆ.
ಓಕೆ.
ರಂಗನಾಥ್ ಮತ್ತೆ ಮೃದುಲಾ ಅಂತೆಲ್ಲ, ಅವ್ರ ಜೊತೆ ತುಂಬಾ ಒಡನಾಟ ಇಟ್ಕೊಂಡಿರ್ತೀನಿ ನಾನು.
ಓಕೆ.
ಆ ಒಡನಾಟ ಇಟ್ಕೊಂಡಾಗ ಅವ್ರ ಮನೆ ಹತ್ರ ನಮ್ಮ ನಮ್ದೆಲ್ಲ ಹನ್ನೊಂದರಲ್ಲಿ ಆಟ ಆಡ್ಬೇಕಾದ್ರೆ, ಕ್ರಿಕೆಟ್ ಆಡ್ಬೇಕಾದ್ರೆ ಅವ್ರ ಮನೆ ಮುಂದೆ ಎಲ್ಲ ಇದ್ರ ಬಗ್ಗೆ ಎಲ್ಲ ಕೇಳ್ತಾ ಇರ್ತೀನಿ.
ಹ್ಮ್ ಹ್ಮ್ ಹ್ಮ್
ಅವ್ರು ನನಗೆ ಪ್ರಭಾಕರನ್ ಫೋಟೋ ಅದೆಲ್ಲ ತೋರ್ಸೋರು, ಅದೆಲ್ಲ ಇರ್ತಿತ್ತು.
ಹ್ಮ್
ಅದಾದ್ಮೇಲೆ ನಾನು ಇಲ್ಲಿಂದ ಕಟ್ಟಾಗಿ ನಾನು ಕನ್ನಡ ಚಳುವಳಿಲಿ ಬೇರೆ ತುಂಬಾ ಆಸಕ್ತಿ.
ಓಕೆ.
ಏಯ್ಟಿ ತ್ರೀಯಿಂದ ಏಯ್ಟಿ ಟೂ ಇಂದ ಗೋಕಾಕ್ ಚಳುವಳಿಯಿಂದ rajkumar ಸಂಘದಲ್ಲೇ ಇದ್ಕೊಂಡು ತುಂಬಾ ದೊಡ್ಡ ದೊಡ್ಡ ಚಳುವಳಿಗಳಲ್ಲಿ ಭಾಗ.
ಗೋಕಾಕಲ್ಲಿ ಇದ್ರಿ?
ಹಾ, ಗೋವಿಂದವ್ರ ಜೊತೆಲೇ ಇದ್ದು ಸಾಕಷ್ಟು, ಸರ ಗೋವಿಂದ ಜೊತೆಲೆ rajkumar ಸಂಘದಲ್ಲೇ ಇದ್ದಿದ್ದು. ಇಲ್ಲಿ ಹನುಮಂತ ನಗರದಿಂದ ಬಸವನಗುಡಿಯಿಂದ ಮೂರು ಜನ, ಅದು ರಾಮೇಗೌಡ, ಸಿ ಕೆ ರಾಮೇಗೌಡ, ಶಿವಶಂಕರ, ನಾನು.
ಹಾಂ ಹಾಂ
ಫಸ್ಟು ಎಲ್ಲಾದ್ರೂ ಬೆಂಗಳೂರು ಬಂದು ಈ ಥರ ಅಂತ ಅನೌನ್ಸ್ ಮಾಡಿದಾಗ ಮತ್ತು ಚಳುವಳಿ ಅಂದಾಗ ನಮ್ಮ ಮೂರು ಜನ ಅರೆಸ್ಟ್ ಮಾಡ್ಬಿಡು ಫಸ್ಟ್ ಇಲ್ಲಿ ಈ ಮನೇಲೆ.
ಓಕೆ ಓಕೆ. ಇದೇ ಮನೆಯಲ್ಲಿ ಈಗ ನೀವು ಕೂತಿರೋ ಮನೆಯಲ್ಲಿ?
ಫಸ್ಟ್ ನನ್ನ ಇಲ್ಲಿ ಶಿವಶಂಕರ ಗವಿಪುರಂ ಗುಟ್ಟಳ್ಳಿ, ರಾಮೇಗೌಡ ಶ್ರೀನಗರ, ನಮ್ಮ ಮೂರು ಜನ ಅರೆಸ್ಟ್ ಮಾಡ್ಬಿಡೋದು ಫಸ್ಟ್.
ಓಕೆ.
ನಾವು ಚಳುವಳಿ ಅಂದ್ರೆ ಹಿಂದಿನ ದಿವಸನೇ ನಮ್ಮನ್ನ ಅರೆಸ್ಟ್ ಮಾಡೋದು.
ಹಾಂ ಹಾಂ ಅರೆಸ್ಟ್ ಮಾಡ್ಬಿಡೋದು.
ಹೌದು, ಇದು ನಡೀತಾ ಇತ್ತು.
ಹಾಂ ಓಕೆ.
ಅದಾದ್ಮೇಲೆ ಸರಿ ಗೋವಿಂದವರು ನಿಂಗೆ ತುಂಬಾ ಟ್ಯಾಲೆಂಟ್ ಇದೆ ಅಂತ ಹೇಳಿ ಅವರು ಚೆನ್ನೈಗೆ ಹೋಗ್ಬಿಡು ನೀನು ಅಂತ ಎಲ್ಲಾರು ಮಾತಾಡ್ಕೊಂಡ್ಮೇಲೆ ಫಿಲ್ಮ್ ಇನ್ಸ್ಟಿಟ್ಯೂಟ್ಗೆ ಹೋಗಿ ಸೇರ್ಕೊಂಡೆ.
ಹ್ಞೂ
ನೈಂಟಿ ಒನ್ ಅಲ್ಲಿ ನಾನು ಅಲ್ಲಿದ್ದಂಗೆ rajeevgandhi ಅವ್ರ ಹತ್ಯೆ ಆಗಿದೆ.
ನೈಂಟಿ ಒನ್ ಕರೆಕ್ಟ್.
ಅದು ಕ್ಯೂರಿಯಾಸಿಟಿ ಜಾಸ್ತಿ ಆಗಿ ನನಗೆ.
ಹ್ಞೂ
ಅವತ್ತು ನೈಟು ಹನ್ನೊಂದು ಗಂಟೆಗೆ ನಾನು ಇಲ್ಲಿಂದ ನಮ್ಮ ತಂದೆ ಒಂದು ಬೈಕ್ ಓಡಿಸಿರ್ತಾರೆ, ಆರ್ ಟಿ ಸೆಟ್ಟು, ಅದ್ರಲ್ಲಿ ಹೋಗಿರ್ತೀನಿ ಅಲ್ಲಿಗೆ, ಅಲ್ಲೇ ಇರ್ತೀನಿ.
ಹ್ಞೂ ಹ್ಞೂ
ಕಂಪ್ಲೀಟ್ ಚೆನ್ನೈನ ನೈ ನೈಟ್ ರೌಂಡ್ಸ್, ಸಿಕ್ಕಾಪಟ್ಟೆ ಟೆನ್ಷನ್ನು, ಗಲಾಟೆ ಎಲ್ಲ ಆಲ್ರೆಡಿ ಶುರು ಆಗೋಗಿತ್ತು.
ಹ್ಞೂ
ಅದನ್ನೆಲ್ಲ ನೋಡೋ ಕ್ಯೂರಿಯಾಸಿಟಿ ನಾನು ಮತ್ತೆ ಇನ್ನೊಬ್ಬ ಡೈರೆಕ್ಷನ್ ಸ್ಟೂಡೆಂಟು ಕಮಲ್ನಾಥ್ ಅಂತ, ನಾನು ಅವನು ಬೈಕಲ್ಲಿ ಫುಲ್ ಎಲ್ಲ ರೌಂಡ್ ಹೊಡಿತೀವಿ.
ಓಕೆ.
ಎರಡು ಗಂಟೆ ಎರಡೂವರೆ ಇರಬೇಕು. ನೈಟು ಜಿ ಎಚ್ ಹಾಸ್ಪಿಟಲ್ಗೆ ಹೋಗ್ತೀನಿ, ಬಾಡೀಸ್ ಬಂದ್ಬಿಡುತ್ತೆ ಅಷ್ಟು ಕೆಲವೆಲ್ಲ ಆ ಬಾಡಿಗಳೆಲ್ಲ ಜಿ ಎಚ್ ಹಾಸ್ಪಿಟಲ್ ಬರ್ತದೆ, ಜನರಲ್ ಹಾಸ್ಪಿಟಲ್ ಪ್ಯಾರಿಸಲ್ಲಿ, ರೈಲ್ವೆ ಸ್ಟೇಷನ್ ಆಪೋಸಿಟ್.
ಹ್ಞೂ rajeevgandhi ಅವ್ರ ಬಾಡಿ ಅಲ್ಲಿ. ಹ್ಞೂ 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 ಹ್ಞೂ
ಅಲ್ಲಿ ಹೋಗ್ತೀವಿ. ಅಲ್ಲಿ ಹೋಗಿ ಏನು ಮಾಡ್ತೀನಿ, ನನ್ನ ಜೋಬಲ್ಲಿ ಒಳಗಡೆ ಬಿಡಲ್ಲ ಪೊಲೀಸರು, ನನ್ನ ಜೋಬಿಂದ ಸುಮ್ಮನೆ ಪ್ರೆಸ್ ಅಂತ ಬಿಟ್ಬಿಡ್ತಾನೆ.
ಓಕೆ. ಹ್ಞೂ ಏನು ಕಾರ್ಡ್ ಇತ್ತು ನಿಮ್ಮ ಹತ್ರ?
Licence, driving licence ಡ್ರೈವಿಂಗ್ ಲೈಸೆನ್ಸ್ನ ಸುಮ್ಮನೆ ಹಿಂಗೆ ಮುಚ್ಕೊಂಡು ಪ್ರೆಸ್ ಅಂತ.
driving ಲೈಸೆನ್ಸ್ನ press ಅಂತ ತೋರಿಸ್. ಹಾಂ
ಅದು ಆ್ಯಕ್ಚುಲಿ ಏನಂದ್ರೆ ಫಸ್ಟ್ ಟೈಮು ಇಂಡಿಯಾನಲ್ಲೇ ಸ್ಮಾರ್ಟ್ ಕಾರ್ಡ್ ಥರ ಇಶ್ಯೂ ಮಾಡಿದ್ದು ಫಸ್ಟ್ ಬೆಂಗಳೂರಲ್ಲೇ ಅದು ಸ್ಟಾರ್ಟ್.
ಹ್ಞೂ ಅವಾಗಲೇ.
ನಾನು ನೈಂಟಿ ಒನ್ಗೆ ಅದು ಸ್ಟಾರ್ಟ್ ಆಗಿತ್ತು.
ಓಕೆ.
ಅದು ನನ್ನ ಹತ್ರ ಹೊಸ್ದಾಗಿ ಏನಾದರೂ ಬಂದರೆ ಅದು ನಾನು ಬೇಗ ಮಾಡಿಸಿಟ್ಕೊಳ್ಳೋದು ನನ್ನ ಆಸಕ್ತಿ ಜಾಸ್ತಿ. ಆಧಾರ್ ಕಾರ್ಡ್ ಆಗಲಿ, ವೋಟರ್ ಏನೇ ಬಂದರೂ ಫಸ್ಟ್ ನಾನು ಹೋಗಿ ನಾನಾಗೆ ಫಸ್ಟ್ ಹೋಗಿ ಇನಿಷಿಯೇಟಿವ್ ತೊಗೊಂಡು ಹೋಗಿ ಅದು ಮಾಡಿಸ್ಕೊಂಡು, ಅದು ನನಗೆ ಆಸಕ್ತಿ, ಅದ್ರ ಮೇಲೆ ಆಸಕ್ತಿ.
ಓಕೆ ಓಕೆ.
ಗೌರ್ಮೆಂಟ್ ಏನೇ ಬಂದ್ರೂ ಅದು ನಾನು ಹೋಗಿ ನನ್ನ ಹಕ್ಕು ಅಂತೇಳಿ ನಾನು ಫಸ್ಟ್ ಹೋಗಿ ತಗೊಳ್ಳೋದು. ನಾನು ತಗೊಂಡು ಅದನ್ನ ಹಿಂಗಂತೀನಿ ಪ್ರೆಸ್ ಅಂತ ಬಿಟ್ಟು ಅವನಿಗೆ ಬೈಕೊಂಡು ಹೋಗ್ತೀನಿ ನಾನು.
ಹ್ಞೂ ಹ್ಞೂ
ಯಾರಿಗೆ? ಕಮಲ್ಗೆ, ತಮಿಳಲ್ಲಿ. ಕಡ ಇದು ಇದು ಲೈಸೆನ್ಸ್ ಒಂದು ಪ್ರೆಸ್ ಅಂತ சொல்ற விட்டுறாங்க ಅಂತ ಹೇಳಿ ಅವನು ಬೈಕೊಂಡು ಹೋಗ್ತೀನಿ.
<laughs> ಹ್ಮ್
ಅದಾದ್ಮೇಲೆ ಅಲ್ಲೋಗಿ ಬಾಡೀಸ್ ಎಲ್ಲ ನೋಡ್ತೀವಿ ಕೆಲವೆಲ್ಲ. ಆಮೇಲೆ ಅಲ್ಲಿ ಒಂದು ಲೇಡಿ ಪೊಲೀಸ್ ತುಂಬಾ ಇಟ್ಟಿದ್ದಾರೆ, ಅವರು ಬೇಡ್ಕೊಳ್ತಾರೆ ಹೆಂಗಾರು ಮಾಡಿ ನಮ್ಮ ಯಜಮಾನ್ಗೆ ವಿಷಯ ತಿಳಿಸಿದ್ದ, ಅವ್ರ ಅಡ್ರೆಸ್ ಎಲ್ಲ ಬರ್ಕೊಂಡು ಕೆ ಕೆ ನಗರಲ್ಲಿ ಅಲ್ಲಿ ಹೋಗ್ತೀವಿ.
ಹಾ ಹಾ
ಕೆ ಕೆ ನಗರ್ ಮನೆಗೆ ಹೋದಾಗ ಬೆಳಗ್ಗೆ ಐದು ಐದೂವರೆ ಆಗೋಗುತ್ತೆ ಅಷ್ಟೇ, ಐದು ಗಂಟೆ.
ಹ್ಮ್ ಹ್ಮ್ ಹ್ಮ್
ಮನೆ ಬಾಗಿಲು ತಡ್ತೀವಿ, ಅವ್ರ ಯಜಮಾನ್ರು ಪೊಲೀಸೇ,
ಓಹೋ ಹೋ.
ಅವ್ರಿಗೆ ಈ ವಿಷಯನೇ ಗೊತ್ತಿಲ್ಲ ನೈಟಲ್ಲಿ ಆಗಿರೋದು.
ಹ್ಮ್ ಹ್ಮ್ ಇವಾಗಿನ ಥರ ಆಗಿದ್ರೆ ಗೊತ್ತ ಗೊತ್ತ ಏನಿಲ್ಲ, ಟಿವಿಯಲ್ಲೂ ಏನದು ಯಾವಾಗ್ಲೂ.
ಹಾ ಬೇಗ ಗೊತ್ತು. ಅವಾಗ ಈ ಬರೀ ಟಿವಿ ಬಿಟ್ರೆ ಇನ್ನೇನು ಇಲ್ವಲ್ಲ. ಹಾ ಈ ತರ ಇರ್ಬೇಕಾದ್ರೆ ಇಮ್ಮಿಡಿಯೇಟ್ ಆಗಿ ನಾನು ಅವ್ರಿಗೂ ವಿಷಯ ತಿಳಿಸಿ, ವ್ಯತ್ಯಾಸ ತಿಳಿಸಿದ್ಮೇಲೆ ಅವಾಗ ಅವ್ರಿಗೆ ಗೊತ್ತು, ಅವ್ರು ಪೊಲೀಸರೇ, ಅವಾಗ ಅವ್ರು ಬಟ್ಟೆ ಹಾಕೊಂಡು ಜಿ ಎಚ್ ಹಾಸ್ಪಿಟಲ್ ಹೋಗ್ತಾರೆ.
ಹ್ಮ್ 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 ಅಂದ್ರೆ ಅವ್ರಿಗೆ ರಾಜೀವ್ ಗಾಂಧಿ ಹತ್ಯೆ ಆಗಿರೋ ವಿಚಾರನೇ ಗೊತ್ತಿಲ್ಲ.
ಗೊತ್ತಿಲ್ಲ, ನೈಟ್ ಇದು ಹನ್ನೊಂದು ಗಂಟೆ ಮೇಲೆ ಆಗಿರೋದು.
ಹ್ಮ್ ಹ್ಮ್ ಕರೆಕ್ಟ್ ಕರೆಕ್ಟ್.
ಅವರು ಬ ಅವ್ರು ಡ್ಯೂಟಿ ಆಗಿ ಹತ್ತು ಗಂಟೆಗೆ ಹತ್ತು ಇಪ್ಪತ್ತಕ್ಕಾಗತ್ತೆ, ಹನ್ನೊಂದು ಗಂಟೆ ಮೇಲೆ ಸ್ವಲ್ಪ ಇದು ಅಷ್ಟೊತ್ತಿಗೆ ಆಲ್ರೆಡಿ ಅವರು ಮಲಗ್ಬಿಟ್ಟಿದ್ರು ಅನ್ಸುತ್ತೆ.
ಹ್ಮ್ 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 ಹಾ ಕರೆಕ್ಟ್.
ಅವ್ರಿಗೆ ಅದ್ರ ಬಗ್ಗೆ ನಾಲೆಡ್ಜ್ ಇಲ್ಲ. ಅವ್ರ ಮಿಸಸ್ಸು ಅಲ್ಲಿ ಡ್ಯೂಟಿಗೆ ಹೋಗಿದ್ದಾರೆ ಅಂತ ಅನ್ಕೊಂಡು ಶ್ರೀಪೆರಂಬುದೂರಲ್ಲಿ ಅನ್ಕೊಂಡು ಸುಮ್ಮನೆ ಇದ್ದಾರೆ, ಬೆಳಗ್ಗೆ ಬರ್ತಾರೆ ಅಂತ ಅನ್ಕೊಂಡಿದ್ದಾರೆ.
ಡ್ಯೂಟಿಯಲ್ಲಿದ್ದು. ಹ್ಮ್
ಅವ್ರು ಹೋಗೇ ಇಲ್ಲ, ಬಂದಿಲ್ಲ.
ಓಕೆ.
ಇಮಿಡಿಯೇಟ್ ಆಗಿ ಇಲ್ಲಿ ನಾನು ಹೋಗಿ ಹೇಳಿದ್ಮೇಲೆ ಅವ್ರಿಗೆ ಗೊತ್ತಾಯ್ತು, ಇಮಿಡಿಯೇಟ್ ಆಗಿ ಅವ್ರ ಬಟ್ಟೆ ಹಾಕೊಂಡು ಹೋಗ್ತಾರೆ.
ಹ್ಮ್
ಅದು ನನಗೆ ಕಾಡೋದಕ್ಕೆ ಶುರುವಾಯ್ತು. ನೋಡಿ ಎಂಥ ಕೆಲಸ ಮಾಡಿದ್ದಾರೆ, ಯಾರು ಮಾಡಿರ್ಬೋದು ಏನು ಅಂತೆಲ್ಲ ಇರ್ಬೇಕಾದ್ರೆ ಫೋರ್ತ್ ಡೇ ಆಚೆ ಬರುತ್ತೆ ಶಿವರಾಸನ್ ಅನ್ನೋನೊಬ್ಬ, ಅವ್ರದ್ದು ಒಂದು ಫಾಲ್ಸ್ ಪ್ರೆಸ್ ಐಡೆಂಟಿಟಿ ಕಾರ್ಡ್ ಇಟ್ಕೊಂಡು ಒಳಗಡೆ ಹೋದ ಅಷ್ಟೇ ರೀಲ್ಸ್.
ನೀವ್ ಹೆಂಗ್ ಹೋದ್ರಿ ಹಂಗೆ.
ನಾನು ಹಿಂಗ್ ಹೋದ್ನೋ ಅದೇ ತರ ಅವನು ಹೋಗಿದ್ದಾನೆ.
<laughs>
ಅದು ನನಗೆ ಜಾಸ್ತಿ ಕಾಡಕ್ಕೆ ಸ್ಟಾರ್ಟ್ ಆಗಿ ಮೆಟೀರಿಯಲ್ಸ್ ಎಲ್ಲ ಕಲೆಕ್ಟ್ ಮಾಡಕ್ಕೆ ಸ್ಟಾರ್ಟ್.
ಹ್ಮ್.
dailymadhyama ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಎಲ್ಲರೂ ನೋಡಿ, ಸಬ್ಸ್ಕ್ರೈಬರ್ಸ್ ಆಗಿ, ಆಮೇಲೆ ಕನ್ನಡ ಚಾನಲ್ಗಳನ್ನ ಈ ಥರ you YouTube ಚಾನಲ್ಗಳನ್ನ ಎನ್ಕರೇಜ್ ಮಾಡಿ ಅಂತ ಹೇಳ್ಕೊಳಕ್ಕೆ ಆಸೆ ಪಡ್ತೀನಿ. dailymadhyama.